ಶ್ರೀರಾಮಚಂದ್ರ ಪರಬ್ರಹ್ಮಣೇ ನಮಃ. ಶ್ರೀರಾಘವಂ ದಶರಥಾತ್ಮಜಮಪ್ರಮೇಯಂ ಸೀತಾಪತಿಂ ರಘುಕುಲಾನ್ವಯರತ್ನದೀಪಂ ಆಜಾನುಬಾಹುಂ ಅರವಿಂದದಳಾಯತಾಕ್ಷಂ ರಾಮಂ ನಿಶಾಚರ ವಿನಾಶಕರಂ ನಮಾಮಿ. ಶ್ರೀ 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 ಕೋದಂಡರಾಮಸ್ವಾಮಿ ದೇವಾಲಯ, ಪಿ ಸಿ ಬಡಾವಣೆ, ಕೋಲಾರ. ಈ ದೇವಸ್ಥಾನದ ಅರ್ಚಕರಾದಂಥ ನಾವು ಶ್ರೀ ಎಸ್ ಮೃತ್ಯುಂಜಯ ಶಂಕರ್ ನಮ್ಮ ಹೆಸರು. ಶ್ರೀ ಸ್ವಸ್ತಿ ಶ್ರೀ ವಿಜಯಾಬ್ದಿ ಶಾಲಿವಾಹನ ಶಕವರ್ಷಗಳು ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ಸರಿಯಾದ ಶ್ರೀ ಕ್ರೋಧೀನಾಮ ಸಂವತ್ಸರ ಮಾಘ ಶುದ್ಧ ತ್ರಯೋದಶಿ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ಬೆಳಗ್ಗೆ ಒಂಬತ್ತು ಹದಿನೈದರಿಂದ ಹತ್ತು ಹದಿನೈದರೊಳಗೆ ಸರ್ವ ಶುಭ ಮೀನ ಲಗ್ನದಲ್ಲಿ ಶ್ರೀ ಕೋದಂಡರಾಮಸ್ವಾಮಿಯ ಒಂದು ಪುನರ್ಜೀರ್ಣೋದ್ಧಾರ ಮಹಾಕುಂಭಾಭಿಷೇಕ ಮಹೋತ್ಸವವನ್ನು ಏರ್ಪಾಟು ಮಾಡಿದ್ದೇವೆ. ಸುಮಾರು ಈ ದೇವಾಲಯವು ಒಂದು ಐವತ್ತು ವರ್ಷದ ಹಳೆಯದಾಗಿದ್ದು, ದೇವಸ್ಥಾನದ ಮೇಲ್ಛಾವಣಿ ದುರಸ್ತಿ ಮಾಡಿ ಕಾರ್ಯಕ್ರಮವನ್ನು ಈ ಒಂದು ಭಕ್ತಾದಿಗಳು ಮತ್ತು ದೇವಾಲಯ ಸಮಿತಿ ಸದಸ್ಯರ ಒಂದು ಸಹಕಾರದಿಂದ ನೂತನವಾಗಿ ಸೂರ್ಯಸ್ತಂಭ ಮೂವತ್ತೊಂದು ಅಡಿ ವಿಶೇಷವಾಗಿರ್ತಕ್ಕಂಥದ್ದು, ಇಪ್ಪತ್ತೊಂದು ಅಡಿ ಧ್ವಜಸ್ತಂಭ, ಇಪ್ಪತ್ತೊಂದು ಅಡಿಯಾರ ಶ್ರೀ ಕೋದಂಡರಾಮಸ್ವಾಮಿ ವಿಗ್ರಹವನ್ನು ಕಟ್ಟಿಸಿದ್ದೀವಿ. ಅದಾದ ನಂತರ ದೇವಸ್ಥಾನದ ಮೇಲೆ ದಶಾವತಾರ ವಿಗ್ರಹಗಳನ್ನು ಮಾಡಿಸಿ ವಿಶೇಷವಾಗಿ ದೇವಸ್ಥಾನಕ್ಕೆ ಬಣ್ಣಗಳನ್ನೆಲ್ಲ ಬಳಸಿದ್ದೀವಿ. ಈ ಒಂದು ಮಹೋತ್ಸವ, ಈ ಒಂದು ದೇವಸ್ಥಾನ ಜೀರ್ಣೋದ್ಧಾರವನ್ನು ಹತ್ತನೇ ತಾರೀಕು ಇಟ್ಕೊಂಡಿದ್ದಾರೆ. ಸೋಮವಾರ ಮಾಡತಕ್ಕಂಥ ಒಂದು ಮೀನಲಗ್ನದಲ್ಲಿ ನಡೀತಾ ಇರ್ತಕ್ಕಂಥ ಈ ಶುಭ ಶುಭವಾದ ಒಂದು ಪೂಜೆಗೆ ಭಕ್ತಾದಿಗಳ ಸಕಾಲಕ್ಕೆ ಆಗಮಿಸಿ ಈ ಒಂದು ಭಗವತ್ ಕಾರ್ಯದಲ್ಲಿ ಭಗವಂತನ ಅನುಗ್ರಹವನ್ನು ಪಡೆದು ಪುನೀತರಾಗಬೇಕಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ತೇವೆ. ಈ ಸಂದರ್ಭದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಮಾಡ್ತಾ ಇರೋ ಈ ಒಂದು ಕಾರ್ಯವನ್ನು ಭಕ್ತಾದಿಗಳೆಲ್ಲ ನೋಡಿ ತನು ಮನ ಧನವನ್ನು ಅರ್ಪಿಸಿ ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ನಡೀತಾ ಇರ್ತಕ್ಕಂಥ ಅನ್ನ ಸಂತರ್ಪಣೆ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲೂ ಸಹ ಭಾಗವಹಿಸಿ ರಾಮನ ಕೃಪೆಗೆ ಪಾತ್ರರಾಗಬೇಕೆಂದು ನಾವು ಪ್ರಾರ್ಥನೆ ಮಾಡ್ತೇವೆ. ಎಂಟನೇ ತಾರೀಕಿನಿಂದ ಶನಿವಾರ ಬೆಳಿಗ್ಗೆ ಎಂಟು ಗಂಟೆಯಿಂದ ಮೊದಲುಗೊಂಡು ಟೇಕಲ್ ವೃತ್ತದಲ್ಲಿರ್ತಕ್ಕಂಥ ವೇಣುಗೋಪಾಲ ಸ್ವಾಮಿ ಪುಷ್ಕರಣಿಯಲ್ಲಿ ಗಂಗಾಭಾಗೀರಥಿ ಪೂಜೆಯ ಸಮೇತವಾಗಿ ಗೋವು ಅಶ್ವಗಳ ಸಮೇತವಾಗಿ ಯಾಗಶಾಲಾ ಪ್ರವೇಶವನ್ನು ಮಾಡ್ತಾರೆ. ಯಾಗಶಾಲಾ ಪ್ರವೇಶ ಮಾಡಿದ ನಂತರ ಸ್ವಸ್ತಿ ಪುಣ್ಯಾಹವಾಚನೆ, ಗಣಪತಿ ಹೋಮ, ನವಗ್ರಹ ಹೋಮ, ರಕ್ಷಾಬಂಧನೆ, ಪಂಚಗವ್ಯ, ಮೃತ್ಸಂಗ್ರಹಣೆ, ಅಂಕುರಾರ್ಪಣೆ, ಕಲಶಾರ್ಚನೆ, ಅಗ್ನಿ ಪ್ರತಿಷ್ಠೆಗಳೆಲ್ಲ ನಡೆದ ನಂತರ ಸಾಯಂಕಾಲದಲ್ಲಿ ಮತ್ತು ಭಾನುವಾರದಲ್ಲಿ ಕಲಶಾರ್ಚನೆ, ಅಗ್ನಿ ಪ್ರತಿಷ್ಠೆ, ಸಕಲ ಹೋಮಗಳನ್ನು ನೆರವೇರಿಸಿ ಹೊಸದಾಗಿ ಮಾಡಿಸಿರ್ತಕ್ಕಂಥ ಗರುಡ ವಾಹನ ಮತ್ತು ದಂಪತಿ ಸಹಿತ ನವಗ್ರಹ ದೇವತೆಗಳಿಗೆ ಅಷ್ಟಾದಿವಾಸಗಳನ್ನು ಮಾಡ್ತವೆ. ಕ್ಷೀರಾದಿವಾಸ, ಧಾನ್ಯಾದಿವಾಸನೆಲ್ಲ ನೆರವೇರಿಸಿ ಆ ದೇವತಾ ದೇವತೆಗಳನ್ನು ನವರತ್ನ ಅಷ್ಟಬಂಧನೆ, ಬೆಳ್ಳಿ ಬಂಗಾರದ ಸಹಿತವಾಗಿ ಅಷ್ಟಬಂಧನೆ ಸಹಿತವಾಗಿ ಮೂರ್ತಿ ಪ್ರತಿಷ್ಠಾಪನೆಯನ್ನು ಮಾಡಿ ಸೋಮವಾರ ಬೆಳಿಗ್ಗೆ ನಡೀತಾ ಇರತಕ್ಕಂಥ ಮೀನಲಗ್ನದಲ್ಲಿ ಒಂಬತ್ತು ಹದಿನೈದರಿಂದ ಹತ್ತು ಹದಿನೈದರಲ್ಲಿ ಸಲ್ಲುವ ಶುಭ ಮೀನಲಗ್ನದಲ್ಲಿ ಸ್ವಾಮಿಯವರಿಗೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡ್ತಾ ಇದ್ದೇವೆ. ಈ ಒಂದು ಶುಭ ಲಗ್ನದಲ್ಲಿ ಮಾಡ್ತಾ ಇರ್ತಕ್ಕಂಥ ವಿಶೇಷವಾದ ಏನಂದರೆ, ಪುನರ್ವಸು ನಕ್ಷತ್ರ ಶ್ರೀರಾಮನ ನಕ್ಷತ್ರವಾದ ದಿನವಾದ್ದರಿಂದ ಆ ದಿನದಲ್ಲೇ ಶ್ರೀರಾಮನಿಗೆ ನಾವು ಈ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಶ್ರೀರಾಮನನ್ನು ಒಳಗೆ ಪ್ರತಿಷ್ಠಾಪನೆ ಮಾಡಬೇಕು ಅಂತ ನಾವು ಈ ತೀರ್ಮಾನ ತಗೊಂಡಿದ್ದೇವೆ. ಮುಖ್ಯ ಅತಿಥಿಗಳಿಲ್ಲಿರೋ ಟ್ರಸ್ಟಿನ ಸಮಿತಿ ಸದಸ್ಯರು, ಭಕ್ತಾದಿಗಳೇ ನಮಗೆ ಇಲ್ಲೆಲ್ಲ ಮುಖ್ಯ ಅತಿಥಿಗಳಾಗಿದ್ದಾರೆ. ಮಾನ್ಯ ಶಾಸಕರು ಸ್ವಲ್ಪ ನಮಗೆ ಸಹಾಯ ಮಾಡಿದ್ದಾರೆ, ಸಿ ಎಂ ಆರ್ ಶ್ರೀನಾಥ್ರವರು ಸಹಾಯ ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಸಮಿತಿ ಸದಸ್ಯರು ತುಂಬ ಶ್ರಮ ವಹಿಸಿ, ಕಾಳಜಿ ವಹಿಸಿ ಒಂದು ದೇವಸ್ಥಾನವನ್ನು ಪುನರ್ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ.